ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Tejaswini. Welcome to village life with Teju YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋ ಏನಂದರೆ, ನಾವು ನಂಜನಗೂಡು ದೇವಸ್ಥಾನಕ್ಕೆ ಹೋಗಿದ್ದು ಮತ್ತು ನಮ್ಮ ಯಜಮಾನರು ಮತ್ತು ನನ್ನ ಮಕ್ಕಳಿಗೆ ಇಬ್ಬರಿಗೂ ಮುಡಿ ಮಾಡಿಸ್ತು. ಯಾವ ರೀತಿ ಇರುತ್ತೆ ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನು ಪಂಚಮುಡಿ ಕೊಡ್ತೀನಿ ಅಂತ ನಂಜನಗೂಡು ನಂಜುಂಡೇಶ್ವರನ ಹರ್ಸ್ಕೊಂಡಿದ್ದೆ. ಅದಕ್ಕೆ ನಾನು ಪಂಚಮುಡಿ ಕೊಡ್ತಾಯಿದ್ದೀನಿ. ಅಂದರೆ ಐದು ಕಡೆ ಕೂದಲನ್ನ ಈ ಥರ ಕಟ್ ಮಾಡ್ಕೋತಾರೆ ಸ್ವಲ್ಪ ಸ್ವಲ್ಪ, ಅದನ್ನು ಪಂಚಮುಡಿ ಅಂತಾರೆ, ನಿಮ್ಗೆ ಗೊತ್ತಿರ್ಬೋದು. ಅದಾದಮೇಲೆ ನಂದಾಯ್ತು. ಇವಾಗ ನನ್ನ ಚಿಕ್ಕ ಮಗಂದು ಮುಡಿ ಆಯಿತು, ನನಗೆ ದೊಡ್ಡ ಮಗನಿಗೆ ಮುಡಿ ಮಾಡ್ತಾಯಿದ್ದಾರೆ. ಅವನು ಸ್ವಲ್ಪ ಚಳಿಗೆ ನೀರು ಹಾಕ್ಬಿಟ್ರೆಲ್ಲ ಅಳ್ತಾಯಿದ್ದ, ಅವನು ಮುಡಿ ಮಾಡಿಸ್ತಾಯಿದ್ದಾರೆ. ಅದಾದಮೇಲೆ ಇನ್ನು ಆ ಕಡೆ ಸೈಡು ನಮ್ಮ ಯಜಮಾನ್ರು ಮಾಡ್ತಾರೆ. ಅಂದರೆ ಒಬ್ಬೊಬ್ರಿಗೆ ನಾವು ಮೂರು ಸೀಟಿಗೆ ಮುಡಿ ಮಾಡಿಸ್ಬೇಕಾಯ್ತಲ್ಲ, ಮೂರು ಸೀಟ್ಗೂ ಮೂ ಒಂದೊಂದು ಪ್ಲೇಸಲ್ಲಿ ಕುಣ್ಸ್ರು. ಒಬ್ಬರಿಗೆ ಮೂರು ಸೀಟ್ ಮಾಡಲ್ವಂತೆ. ಅದರಿಂದ ಒಂದೊಂದು ಒಬ್ಬೊಬ್ಬರು ಅಂದರೆ ಒಂದು ನಂಬರ್ ಇರುತ್ತೆ, ಆ ನಂಬರ್ ಯಾವ ನಂಬರಲ್ಲಿ ಖಾಲಿ ಇರುತ್ತೆ ಆ ನಂಬರಿಗೆ ಕಳಿಸ್ತಾರೆ. ಈ ಥರ ಮುಡಿ ಮಾಡ್ಬೇಕಾದ್ರೆ ಮುಡಿ ಮಾಡ್ಬೇಕಾದ್ರೆ ಸ್ಥಳ ರೂಮ್ ಹಂಗಿತ್ತು. ಮುಡಿ ಎಲ್ಲ ಆದಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ದೇವಸ್ಥಾನದ ಹತ್ರ ಬಂದು, ದೇವಸ್ಥಾನದ ಹತ್ರ ದೇವಸ್ಥಾನದ ಒಳಗಡೆ ಬಂದು ಈ ಥರ ವೀಡಿಯೋ ಮಾಡ್ಕೊಂಡು ಎಲ್ಲೊಬ್ಬರು ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ, ಆಫ್ ಮಾಡಮ್ಮ ಅಂತಾಯಿದ್ರು. ಹಾಗೆ ಒಂದು ಸ್ವಲ್ಪ ಚಿಕ್ಕದಾಗಿ ಒಂದು ಕ್ಲಿಪ್ ತಗೊಂಡು ಹಂಗೆ ಒಳಗಡೆ ದೇವಸ್ಥಾನದ ಒಳಗಡೆ ಹೋದೋ. ಎಲ್ಲ ಪೂಜೆ ಎಲ್ಲ ಮಾಡ್ಸೋಕ್ಕೆ ಹಣ್ಣು ಕಾಯಿ ಎಲ್ಲ ತಗೊಂಡು ಈಚೆ ಕಡೆನೇ ಹಣ್ಣು ಕಾಯಿ ಎಲ್ಲ ಒಡ್ಕೊಟ್ರು. ಆಮೇಲೆ ದೇವಸ್ಥಾನದ ಆದಮೇಲೆ ದೇವಸ್ಥಾನದ ಒಳಗಡೆ ಪೂಜೆ ಮಾಡ್ತಾಯಿದ್ರೆ ವೀಡಿಯೋ ಮಾಡೋಂಗಿಲ್ಲ. ಅದಾದಮೇಲೆ ಈಚೆಗಡೆ ಬಂದು ಈಚೆಗಡೆ ಬಂದಾಗ ದೇವಸ್ಥಾನದ ಒಳಾಂಗಣದಲ್ಲಿ ಅಂದರೆ ನನ್ನ ಮಕ್ ನನ್ನ ಚಿಕ್ಕ ಮಗನಿಗೂ ಮತ್ತು ನಮ್ಮ ಯಜಮಾನ್ರು ಹರ್ಸ್ಕೊಂಡಿದ್ದು ತುಲಾಭಾರ ಮಾಡಿಸ್ಬೇಕು ಅಂತ ಅಲ್ಲಿ ಬಂದು, ಅಂದರೆ ನಾವು ಬೆಲ್ಲದ್ದು ತುಲಾಭಾರ ಮಾಡಿಸ್ಬೇಕು ಅಂತ ಹರ್ಸ್ಕೊಂಡು. ನನ್ನ ಚಿಕ್ಕ ಮಗನಿಗೆ ಹುಟ್ದಾಗ ನನಗೆ ಜಾಂಡೀಸ್ ಆಗ್ಬಿಟ್ಟಿತ್ತು. ಅದಕ್ಕೆ ಅದು ವಾಸಿ ಆದರೆ ನಂಜನಗೂಡು ನಂಜುಂಡೇಶ್ವರನಿಗೆ ಬೆಲ್ಲದಲ್ಲಿ ತುಲಾಭಾರ ಮಾಡ್ತೀನಿ ಅಂತ ಹರ್ಸ್ಕೊಂಡು ಅದಕ್ಕೆ ಮಾಡ್ತಾಯಿದ್ದೆ. ಮತ್ತು ನಮ್ಮ ಯಜಮಾನ್ರಿಗೂ ಸ್ವಲ್ಪ ಹುಷಾರಿಲ್ಲದ ಟೈಮಲ್ಲಿ ಅವ್ರಿಗೂ ಅದೇ ರೀತಿ ಹರಸ್ಕೊಂಡಿದ್ದು, ಹರಕೆ ಕಟ್ಕೊಂಡಿದ್ದು. ಅದನ್ನು ಇವಾಗ ಮುಡಿ ಎಲ್ಲ ಮಾಡಿಸಿ ಇವಾಗ ತುಲಾಭಾರ ಮಾಡ್ತೀವಿ. ಮೊದಲಿಗೆ ನನ್ನ ಚಿಕ್ಕ ಮಗನಿಗೆ ಅವ್ನ ಕುಣ್ಸ್ಬಿಟ್ಟು ಅವ್ನಿಗೆ ತೂಕದಷ್ಟು ಬೆಲ್ಲ ಮಡಗ್ಬಿಟ್ಟು ಪೂಜೆ ಬೆಲ್ಲ ಮಡಗಾದ್ಮೇಲೆ ಅದು ತಕ್ಕಡಿ ಒಂದು ಸಮಕ್ಕೆ ಬಂದಮೇಲೆ ಅದಾದಮೇಲೆ ಈ ಥರ ಆರತಿ ಕೆಂಪು ಆರತಿ ಇಟ್ಕೊಂಡಿರ್ತಾರೆ, ಅದನ್ನು ಮಾಡಿಸಿ ರಪ್ಪ ನೀರು ಅದಾದಮೇಲೆ ಅಕ್ಷತೆ ಹಾಕ್ಸ್ತಾರೆ, ಹಿಂಗೆ ಹಾಕ್ಸ್ತಾರೆ. ಅದಕ್ಕೆ ಮತ್ತು ಆ ಕೆಂಪುದು ಅವನಿಗೆ ಹಣೆಗೆ ಇಕ್ಸ್ಬಿಟ್ಟು ಹಿಂಗೆ ಹೇಳ್ಬಿಟ್ಟು ಆಮೇಲೆ ಅವ್ನ ಕೆಳಗಡೆ ಇಳಿಸ್ಬಿಟ್ಟು ಆ ಬೆಲ್ಲನ ಸಣ್ಣ ಮಾಡ್ಕೊಳಕ್ಕೆ ಹೇಳ್ತಾರೆ. ಇವಾಗ ನಮ್ಮ ಮನೆಯವರು ಮತ್ತು ಅವ್ನ ಅವ್ರ ಅಣ್ಣ ಮತ್ತು ನಮ್ಮ ನಾದಿನಿ ಮಕ್ಕಳೆಲ್ಲ ಅವರು ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತವ್ರೆ. ಅವ್ನು ಹೆಂಗೆ ಮುದ್ದೆ ಕೂತಾನೆ, ನನಗೇನು ಅಂತಲೇ ಗೊತ್ತಿಲ್ಲ, ಖುಷಿ ಖುಷಿಯಾಗಿ ಕೂತವನೆ. ಇದಾದ್ಮೇಲೆ ಸಣ್ಣ ಮಾಡ್ಕೊತಾರೆ, ನನ್ನ ದೊಡ್ಡ ಮಗನೂ ಸಣ್ಣ ಮಾಡ್ಕೊತಾನೆ. ಅದಾದಮೇಲೆ ನೆಕ್ಸ್ಟು ನಮ್ಮ ಯಜಮಾನ್ರನ್ನ ಕುಣಿಸ್ತಾಯಿದ್ವಿ. ಅದಾದಮೇಲೆ ಅವರಿಗೆ ಅವ್ರ ತೂಕದಷ್ಟು ಅವ್ರ ತೂಕ ಎಷ್ಟು ಅಂತ ಕೇಳಲ್ಲ ಅವರು, ಹಂಗೆ ಮಡಗ್ತಾರೆ. ಅದು ವೆಯ್ಟ್ ಬಂದಾಗ ಅದು ನೋಡ್ಬಿಟ್ಟು ಅಷ್ಟು ರೂಪಾಯಿ ಪಕ್ಕದಲ್ಲಿ ಕಾಣಿಕೆ ಗುಂಡಿ ಇರುತ್ತೆ, ಅದನ್ನು ಅಲ್ಲಿಗೆ ಹಾಕಿ ಅಂತ ಹೇಳ್ತಾರೆ. ಅಂದರೆ ಅದಾದಮೇಲೆ ಕಾಣಿಕೆ ಹಾಕಿ ಅಂತಾರೆ. ಅವರು ಹತ್ತು ರೂಪಾಯಿ ಎಷ್ಟೋ ನೀವು ಹಾಕಿ ಅಂದ್ಬಿಟ್ಟು ಇಲ್ಲಿ ಬೆಲ್ಲದ ಹತ್ರ ಮಡಗಿಸ್ತಾರೆ. ಇದು ಇವ್ರಿಗೆ ದೇವ್ರಿಗೆ ಇದು ಬೆಲ್ಲದ ತೂಕ ಎಷ್ಟಿರುತ್ತೆ ಅಷ್ಟು ದುಡ್ಡು ಕೊಡ್ಬೇಕಾದ್ರೆ ಇಲ್ಲಿ ಕಾಣಿಕೆ ಹುಂಡಿ ಇರುತ್ತೆ, ಅಲ್ಲಿಗೆ ಹಾಕಬೇಕು. ಒಬ್ಬರು ಅಕ್ಕಿ ಹರ್ಸ್ಕೊಂಡಿರ್ತಾರೆ, ಒಬ್ಬೊಬ್ರು ಬೆಲ್ಲ, ಒಬ್ಬೊಬ್ರು ಉಪ್ಪು. ಅಕಸ್ಮಾತ್ ಮನೆಯಿಂದನೂ ತಕೋ ತಕೋ ಹೋಗ್ಬಿಟ್ಟು ಮಾಡಿಸ್ಬೋದು, ನಾವೇನು ತಗೋಗಿಲ್ಲ, ಅಲ್ಲೇ ಅವರೇ ಮಾಡಿದ್ರು ಅದು ಅಷ್ಟು ದುಡ್ಡನ್ನು ನಾವು ಗೋಲಕ್ಕೆ ಹಾಕ್ತು ಬಂತು. ಇದು ನಮ್ಮ ಯಜಮಾನ್ರು ಅವ್ರದ್ದು ತೂಕ ಸಮಕ್ಕೆ ಬಂದಾದಮೇಲೆ ಅಂದರೆ ಅವ್ರಿಗಿಂತ ದೊಡ್ಡವ್ರು ಮಾಡಬೇಕು ಅಂದಾಗ ಅಂದರೆ ಆರತಿ ಎಲ್ಲ ಮಾಡಿಬಿಟ್ಟು ಅವ್ರಿಗಿಂತ ದೊಡ್ಡವ್ರು ಮಾತ್ರ ಅಕ್ಷತೆ ಹಾಕಬೇಕು ಅಂದಾಗ ಚಿಕ್ಕ ಮಕ್ಕಳೆಲ್ಲ ನಾವು ಹಾಕ್ತೀವಿ ನಾವು ಹಾಕ್ತೀವಿ ಅಂದರು. ಬೇಡ ಅಂದ್ಬಿಟ್ಟು ನಮ್ಮಮ್ಮ ಒಬ್ಬರು ಮಾತ್ರ ಹಾಕಿದ್ರು. ಮತ್ತು ಇವ್ರಿಗೂ ಆರತಿ ಎಲ್ಲ ಮಾಡಿ ಮತ್ತು ಕುಂಕುಮ ಇಕ್ಕಿ ಅಕ್ಷತೆ ದೊಡ್ಡವ್ರು ಮಾತ್ರ ಹಾಕ್ಬೇಕು, ಚಿಕ್ಕವರೆಲ್ಲ ಹಾಕ್ಬಾರ್ದು ಅಂದರು. ಆಗ ನಮ್ಮ ಅತ್ತೆ ಅಂದರೆ ನಮ್ಮ ಅತ್ತೆ ಅಂದರೆ ನಮ್ಮ ಯಜಮಾನ್ರು ಅವರ ಅಮ್ಮ, ನಾವು ಅಮ್ಮ ಅಂತೀವಿ, ಅತ್ತೆ ಅನ್ನಲ್ಲ. ಅವರು ಅಷ್ಟೇ ದೇವರು ಸಣ್ಣ ಮಾಡ್ಕೊಂಡು ನನ್ನ ಮಗನಿಗೆ ಒಳ್ಳೆಯದಾಗಲಿ, ನನ್ನ ಮೊಮ್ಮಕ್ಳಿಗೆ ಒಳ್ಳೆಯದಾಗಲಿ ಸಣ್ಣ ಮಾಡ್ಕೊಂಡು ಹಾಕ್ತಾರೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಾದಮೇಲೆ ಎದ್ದು ಅವರು ಸಣ್ಣ ಮಾಡ್ಕೊತಾ ಇದ್ದಾರೆ ಬೆಲ್ಲ ಅದೆಲ್ಲ ಸಣ್ಣ ಮಾಡ್ಕೊಂಡು. ಆಮೇಲೆ ಗೋಲಕಕ್ಕೆ ಅವ್ರು ಹೇಳಿದಷ್ಟು ದುಡ್ಡನ್ನು ಒಂದು ಕೆ ಜಿ ಬೆಲ್ಲಕ್ಕೆ ಇಷ್ಟು ರೂಪಾಯಿ ಅಂದಿರುತ್ತೆ. ಆಗ ನಮ್ಮ ಮಗ ಎಷ್ಟು ನಾಲ್ಕು ಕೆ ಜಿ ಹತ್ತು ಕೆ ಜಿ ಇದ್ದರೆ ಅಷ್ಟು ಕೆ ಜಿ ಬೆಲ್ಲದ ದುಡ್ಡು ಅಲ್ಲಿ ಹಾಕಬೇಕು ಗೋಲಕಕ್ಕೆ. ಆಮೇಲೆ ಅವರು ಅವನು ಹಾಕಿದ್ಮೇಲೆ ನಮ್ಮ ಯಜಮಾನ್ರು ಹಾಕಿದ್ರು. ಅದು ನೋಡ್ಬಿಟ್ಟು ನನ್ನ ದೊಡ್ಡ ಮಗ ಅವ್ನಿಗೇನು ಮಾಡಿಸಿರಲ್ಲ, ಅವನಿಗೂ ನಾನು ಹಾಕ್ತೀನಿ ಪಾಪ ಗೋಲಕ್ಕೆ ಅಂದ್ಬಿಟ್ಟು ಅವನೊಂದು ದುಡ್ಡು ಇಸ್ಕೊಂಡು ಅವನು ಗೋಲಕಕ್ಕೆ ಹಾಕ್ತಾನೆ. ಅವನು ಸಣ್ಣ ಮಗ ಹಂಗೆ ನನಗೆ ಪ್ರೀತಿಯಿಂದ ಭಕ್ತಿಯಿಂದ ಕೈ ಮುಕ್ಕೊಂಡು ಯಾವ ಥರ ಹಾಕ್ತಾನೆ. ಅದಾದಮೇಲೆ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದ ಒಳಗಡೆ ಕೂತಿದ್ದು. ಹಿಂಗೆ ಒಂದು ಕಡೆ ಎಲ್ಲ ಕೂತಿರ್ಬೇಕಾದ್ರೆ ಒಂಥರ ಏನೋ ಒಂಥರ ನೆಮ್ಮದಿ, ಪ್ರಶಾಂತವಾಗಿರುತ್ತೆ. ಏನೋ ಏನು ಗೊಂದಲಗಳಿರಲ್ಲ, ಪ್ರಶಾಂತವಾಗಿರುತ್ತೆ ಮೈಂಡು. ಈ ಥರ ಕೂತ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಅದಾದಮೇಲೆ ದೇವಸ್ಥಾನದಲ್ಲಿ ಏನೋ ಪೂಜೆ ಮಾಡ್ತಾರೆ, ಈಚೆ ಕಡೆ ಬರ್ತಾಯಿದ್ರು. ನಾವು ಹಂಗೆ ಬಂದು ಬಂದಾದಮೇಲೆ ಹೊರಾಂಗಣ ಹಿಂಗಿತ್ತು. ಇಲ್ಲೊಂದಷ್ಟು ಫೋಟೋಸ್ ಎಲ್ಲ ತಗೊಂಡು ವೀಡಿಯೋ ಮಾಡ್ಕೊಂಡು ಸುತ್ತಲೂ ಈ ಥರ ವಾತಾವರಣ ಇತ್ತು. ಮತ್ತು ನಾವು ತಿಂಡಿ ತಿಂದಿಲ್ಲ, ತಿಂಡಿ ತಿನ್ಕೊಂಡು ಬರೋಣ ಮತ್ತು ಫೋಟೋಸ್ ತಗೊಳ್ಳೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ ತಗೊ ಹೊರ್ಟೋದು. ಅಂದರೆ ನಮ್ಮ ಮನೆಯಲ್ಲೇ ಮಾಡ್ಕೊಂಡೋಗಿದ್ದು ಪುಳಿಯೋಗರೆ ಎಲ್ಲ. ನಾವು ಏನು ಊಟ ತಿಂಡಿ ನೀರು ಸಹ ಕುಡಿದ್ರಲ್ಲ, ಅಲ್ಲೋಗಿ ಒಂದು ಹೊತ್ತು ಬಿಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಒಂದು ಹೊತ್ತು ಅಂದರೆ ನನ್ನ ಮನೇಲಿ ಐದು ಪೌರ್ಣಮಿನ ಏನೂ ತಿನ್ನದೆ ಪೂಜೆ ಮಾಡಿ ನೆಲದಲ್ಲಿ ಐದು ಐದು ಪೌರ್ಣಮಿ ಒಂದು ಒಪ್ಪತ್ತು ಬಿಟ್ಟಿದೆ. ಅದೇ ಥರ ದೇವಸ್ಥಾನದಲ್ಲಿ ಬಿಡಬೇಕು ಅಂದ್ಕೊಂಡು ಹೋದೆ. ಇಲ್ಲಿ ನಾವು ಹೋಗ್ಬೇಕಾರೆ ಹಂಗೆ ಅಣ್ಣನೂ ನಮ್ಮದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳಿ ಮೇಡಮ್ ಮಾಡಿ ಅಂತಂತಾರೆ. ಹಂಗೆ ವೀಡಿಯೋ ಮಾಡ್ಕೊಂಡು ಹಂಗೆ ಹೋದರು. ಅಲ್ಲಿ ದೇವಸ್ಥಾನದ ಹತ್ರನೇ ಒಂದು ಹೊತ್ತು ಬಿಡ್ಬೋದಂತೆ. ಆದರೆ ನಾವೆಲ್ಲ ಇದ್ವಲ್ಲ, ಎಲ್ಲರಿಗೂ ಸಾಕಾಗಲ್ಲ ಜಾಗ ಅಂದ್ಬಿಟ್ಟು ಎಲ್ಲರೂ ಊಟ ಮಾಡೋಕ್ಕಾಗಲ್ಲ ಬೈತಾರೆ ಅಂದ್ಬಿಟ್ಟು ಇಲ್ಲಿ ದೇವಸ್ಥಾನದ ಪಕ್ಕ ಕೊಳ ಇತ್ತು, ಅಲ್ಲೆಲ್ಲ ನಾ ನೀಟಾಗಿತ್ತು. ಹಾಗೆ ನಾವು ಪೇಪರ್ ಪ್ಲೇಟೆಲ್ಲ ತಗೋಗಿದ್ದು. ಅಂದರೆ ನಾವು ಮನೇಲಿ ಬಕೆಟ್ ಏನೂ ತಗೋಗಿಲ್ಲ, ಓಡಾಡೋ ಥರ ಇದನ್ನು ಮಾಡಿ ಅದ್ರಲ್ಲಿ ಬುತ್ತಿ ಥರ ಕಟ್ಕೊಂಡು ಅದಕ್ಕೆ ಕರ್ಪೂರ ಹಚ್ಚಿ ಕೈ ಮುಗಿದು ಕೊಟ್ಟು ನಂಜುಂಡ ನಂಜುಂಡೇಶ್ವರನಿಗೆ ಕೈ ಮುಗಿದ್ಕೊಂಡು ಈಗ ಎಲ್ಲರೂ ಅದನ್ನು ಹಾಕಂತಿದ್ದೀವಿ. ಹಾಕೊಂಡು ನಮ್ಮ ಚಿಕ್ಕ ಪಾಪುಗಳು ಸಹ ಹನ್ನೊಂದು ಗಂಟೆ ಆದರೂ ಏನೂ ತಿಂದಿರಲ್ಲ ಅವರು, ಎಲ್ಲ ಇವಾಗ ತಿಂತಾರೆ ನೋಡಿ ಎಲ್ಲ. ಅದು ಇವಾಗ ಊಟ ಮಾಡ್ತಾಯಿದ್ರು. ಅದನ್ನೆಲ್ಲ ಒಂದು ವೀಡಿಯೋ ಮಾಡ್ಕೊಂಡು ಹಾಗೆ ನಮ್ಮ ಅಕ್ಕವ್ರು ಹಾಕ್ಕೊಡ್ತಾರೆ. ಹಾಗೆ ನಾನು ಇಲ್ಲಿ ದೇವಸ್ಥಾನದ ಹತ್ರ ಅಲ್ಲೇ ಕೊಳದಲ್ಲಿ ಒಂದು ಹೊತ್ತು ಬಿಡ್ತೀನಿ ಅಂತ ಅಲ್ಲೇ ಹಾಕಂಡೆ. ಅದಾದಮೇಲೆ ನಾವು ಪರಶುರಾಮ ದೇವಸ್ಥಾನಕ್ಕೆ ಬಂದು ತಿಂಡಿ ತಿನ್ಕೊಂಡು ಅಲ್ಲಿ ಹೊಳೆ ನೀರು ಹಿಂಗೆ ಹರಿತಾಯಿತ್ತು ಚೆನ್ನಾಗಿ, ಅದನ್ನು ವೀಡಿಯೋ ಮಾಡ್ಕೊಂಡು ಹಂಗೆ ಪರಶುರಾಮ ದೇವಸ್ಥಾನದ ಇಲ್ಲಿ ಹೊರಗಡೆ ವೀಡಿಯೋ ಮಾಡ್ಕೊಂಡೆ. ಒಳಗಡೆ ಏನು ಅಲೋ ಇಲ್ವ ದೇವಸ್ಥಾನಗಳಲ್ಲಿ ಯಾವುದ್ರಲ್ಲೂ. ಹಾಗೆ ಅಲ್ಲಿಂದ ಉಪ್ಪು ಬೆಲ್ಲ ತಗೊಂಡು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹಾಗೆ ಇಲ್ಲಿ ಪೂಜೆ ಹಿಂದೆನೂ ನದೀಲಿ ನಮ್ಮ ಕಷ್ಟಗಳೆಲ್ಲ ಉಪ್ಪು ಬೆಲ್ಲ ಥರ ಕರ್ಗೋಗಲಿ ಅಂತ ಬಿಡಬೇಕಂತೆ. ಆ ಥರ ಅದು ಬಿಟ್ಬಿಟ್ಟು ಬಂದು ಅಲ್ಲಿಂದ ಮತ್ತೆ ನಂಜುಂಡೇಶ್ವರ ಇಲ್ಲಿಗೆ ಬಂದು ಇಲ್ಲಿ ಬಂದು ಊಟದ ಟೈಮ್ ಆಗಿತ್ತು, ಊಟ ಮಾಡೋಕ್ಕೆ ಹೋದ. ನಾವು ಊಟಕ್ಕೆ ಹೋದಾಗ ಸ್ವಲ್ಪ ರಶ್ ಇತ್ತು. ನಾವು ಇನ್ನೇನೋ ಒಳಗಡೆ ಹೋಗ್ಬೇಕು ಅನ್ನೋ ಗೇಟ್ ಹಾಕ್ಬಿಟ್ರು. ಅಲ್ಲೇ ಒಂದು ಹತ್ತು ನಿಮಿಷ ಒಂದು ಕಾಲು ಗಂಟೆ ಕಾದು ಅದಾದಮೇಲೆ ಒಳಗಡೆ ಬಿಟ್ಟರು. ಒಳಗಡೆ ಬಿಟ್ಟಾಗ ನಮ್ಮ ಬಂದು ಒಳಗಡೆ ಎಲ್ಲ ಕೂತ್ಕೊಂಡು ಒಂದು ಕಡೆ ಲೈನಲ್ಲಿ ಕುಂಡಿಸ್ರು. ಯಾವ ಕಡೆ ಖಾಲಿ ಇರುತ್ತೆ ಅಲ್ಲಿ ಯಾವ ಖಾಲಿಯಾಗ ಕೊಂಡಿತ್ತು. ಇನ್ನು ಊಟ ಬಡಿಸ್ಬೇಕು ಟೈಮ್ ಐತಲ್ಲ, ಹಂಗೆ ಒಂದು ಕ್ಲಿಪ್ ವೀಡಿಯೋ ಮಾಡ್ಕೊಂಡು ಹಾಗೆ ಊಟ ಬಡ್ಸೋಕೆ ಬರ್ತಾರೆ. ಫಸ್ಟು ಪಾಯಸ ಬಡಿಸ್ರು, ಅದಾದಮೇಲೆ ಬಾತು ಚಟ್ನಿ ಬಡಿಸ್ರು, ಆಮೇಲೆ ಅನ್ನ ಸಾಂಬಾರು ಮಜ್ಜಿಗೆ ಅನ್ನ ಐತಿ, ಖಾಲಿ ಮಾಡಿದವ್ರು ಮಜ್ಜಿಗೆ ಅನ್ನ ಹಾಕ್ತೀನಿ ಅಂತ ಹೇಳಿದರು. ನಾವು ಆವಾಗ ತಾನೇ ಪುಳಿಯೋಗರೆ ತಿಂದಿದ್ವಲ್ಲ, ಅಷ್ಟೊಂದು ಹೊಟ್ಟೆ ಹಸ್ತಿಲ್ಲ. ನಾವು ಸ್ವಲ್ಪ ಊಟ ಸಿಂಪಲಾಗಿ ಊಟ ಮಾಡ್ಕೊಂಡು ಹಂಗೆ ಒಂದಷ್ಟು ಫೋಟೋಸ್ಗಳು ತಗೊಂಡು ಮತ್ತು ನಾವು ಟೀ ಕುಡಿಯೋಕೆ ಹೋಗಿರೋ ಅಂಗಡೀಲಿ ಈ ಥರ ಮಾರ್ತಾಯಿದ್ರು, ಅದನ್ನೆಲ್ಲ ಒಂದು ಫೋಟೋಸ್ ತಗೊಂಡು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.